Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇರಲಿ ಬಿಡಿ.
ಮುಂಡಗಳು
ಟೀ ಕುಡೀರಿ, ಟೀ ಬರೋದು ನಾನು ಬೇಡ ಟೀ.
ಕಿರಣ ಖುಷಿಯಾ?
ನೀವೆಲ್ಲ ಕುಡೀರಿ, ನಾನು ನಾನು ಕುಡಿಯೋಕ್ಕಿಲ್ಲ ಇವಾಗ. ಏನು ಮಾಡೋದು, ನಾನು ಅಲ್ಲೇ ಒಂದು ಎರಡು ಗ್ಲಾಸ್ ಸ್ಪೆಷಲ.
ಕರ್ಣನ ಹತ್ರ ಕ್ರಯೋನ್ಸ್ ಇಲ್ಲ, ಕ್ರಯೋನ್ಸ್ ಬೇಕು ಅಂತ ಹೇಳ್ತಾ ಇದ್ದ, ಹೊರಗಡೆ ಆಟ ಆಡೋಕ್ಕೆ ಬಿಡಲ್ಲ ಅಂತ ಹೇಳಿ. ಹಾಗಾಗಿ ಕ್ರಯೋನ್ಸ್ ತೊಗೊಟ್ರೆ ಒಳಗಡೆನೆ ಕುತ್ಕೊಂಡು ಆಟ ಆಡ್ತಾನೆ ಅಂತ ಅಂದ್ಕೊಂಡು ಅವ್ರ ಅಪ್ಪ ಹೋಗ್ತಾಯಿದ್ರು. ಹಾಗೆಯೇ ನಮ್ಮ ಮಕ್ಳಿಗೆ ನಾನು ಹೋದ ವರ್ಷ ಲಾಸ್ಟ್ ಡೇ ಸಮ್ಮರ್ ಹಾಲಿಡೇಸ್ಗೆ ಹೋಗಬೇಕಿದ್ರೆ ಮಂಚೇನೋ ತಗೊಟ್ಟಿದ್ದೆ. ಆದರೆ ಈ ವರ್ಷ ಅದು ಬೇಡ, ಮಂಚ್ ತೊಗೊಟ್ರೆ ಆ ಕ್ಷಣ ಅಲ್ಲೇ ತಿನ್ಕೊಂಡು ಖುಷಿ ಪಡ್ತಾರಷ್ಟೇ, ಆಮೇಲೆ ಏನಿರಲ್ಲ. ಅಟ್ಲೀಸ್ಟ್ ಕ್ರಯೋನ್ಸ್ ಆದರೂ ತೊಗೊಟ್ರೆ ಸ್ವಲ್ಪ ದಿನ ಇಟ್ಕೊಂಡು ಕಲರ್ ಮಾಡ್ತಾರೆ. ಹಾಲಿಡೇಸ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ದಿನ ಕುತ್ಕೊಂಡು ಬಣ್ಣ ಹಚ್ಚೋದು ಅದು ಮಾಡಿ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಕ್ರಯಾನ್ಸ್ಗಳನ್ನ ತಂದಿದ್ದೀನಿ. ಪ್ಯಾಕ್ ಮಾಡಬೇಕು, ನೋಡೋಣ ಎಷ್ಟು ಮಕ್ಕಳು ಬರ್ತಾರೆ ಅಂತ ಗೊತ್ತಿಲ್ಲ. 20 ಕ್ರಯಾನ್ಸ್ಗಳನ್ನ ತಂದಿದ್ದೀನಿ. 26 ಮೆಂಬರ್ಸ್ ಇದ್ದಾರೆ ಟೋಟಲು. ಬಟ್ ಅಕಸ್ಮಾತ್ ಒಂದು 6 ಮೆಂಬರ್ಸ್ ಬರಲಿಲ್ಲ ಅಂತ ಅಂದರೆ ಅಂತ ಅಂದ್ಬಿಟ್ಟು 20 ತಂದಿದ್ದೀನಿ. ನೋಡೋಣ, ಶಾರ್ಟೇಜ್ ಆದರೆ ತರಿಸ್ಕೊಟ್ರೆ ಆಯಿತು. ಆಯಿತಾ? ಕರ್ಣ ಒಳ್ಳೆ ಪೇಂಟರ್ ಆಗಲಿ ಅಂತ ಪೇಂಟ್ ತಗೊಟ್ಟಿದ್ವಿ. ಕ್ರಯಾನ್ಸು ನಾನು ಮಕ್ಕಳಿಗೆ ಹ್ಯಾಪಿ ಹಾಲಿಡೇಸ್ ಅಂತ ಬರ್ಕೊಡೋಕ್ಕೆ, ನಿನಗಲ್ಲ.
Sketch pen.
Sketch pen, ಸಾರಿ, ಕ್ರಯಾನ್ಸ್ಗಳು. ಇವನ್ನ ಪ್ಯಾಕ್ ಮಾಡ್ಬೇಕು ಇವಾಗ.
ಅಯ್ಯ.
ಹೆಲ್ಪ್ ಮಾಡ್ತೀರಾ?
ಅದೇನು ಪ್ಯಾಕ್ ಮಾಡ್ದಾರೇನೋ, ಅಲ್ಲೇ ಎತ್ತೆತ್ತಿ ಒಂದೊಂದು ಕೊಡೋದಪ್ಪ.
ಹಂಗೆ ತೆಗೆದು ಕೊಡೋದಕ್ಕೂ ಪ್ಯಾಕ್ ಮಾಡಿ ಹ್ಯಾಪಿ ಹಾಲಿಡೇಸ್ ಮಕ್ಕಳ ಅಂತ ಬರೆದು ಕೊಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಹೇಳಿ. ಹಾಲಿಡೇಸ್ ಅಂತ, ಹ್ಯಾಪಿ ಹಾಲಿಡೇಸ್ ಅಂತ.
ಹ್ಯಾಪಿ ಹಾಲಿಡೇಸ್ ನಮಗೂ ಐತೆ.
ನೀನ್ ಕೇಳಂಗಿಲ್ಲ ಮಗ್ನೆ.
ಯಾಕೆ?
ಇದನ್ನ ಫ್ರೆಂಡ್ಸಿಗೆ ತಂದಿರೋದು, ನಿನಗೆ ತಗೋಟಿಲ್ವ ಅಲ್ಲಿ ಪೇಂಟು?
ಪೇಂಟ್ ತಗೋತಿದ್ರೆ ನನಗೆ ಕ್ರಯಾನ್ಸ್ ಒಂದು ತಗೋಡಿ ಆಯ್ತಾ? ಒಂದು ಕ್ರಯಾನ್ಸ್ ನಂಗೆ ಸರಿಯಾಗವೆ ಕ್ರಯಾನ್ಸ್.
ಚೆನ್ನಾಗೈತಲ್ವ ಪ್ಯಾಕು?
ಪ್ಯಾಕ್ ಸರಿಯಾಗೈತೆ.
ಓಪನ್ ಮಾಡೋ ಥರ ಎಲ್ಲ ನೀಟಾಗಿ ಇಟ್ಕೋಬೋದು. ಜಸ್ಟ್ ಇಲ್ಲಿ ಓಪನ್ ಮಾಡ್ಕೊಳ್ಳೋದು ಮೇಲ್ಗಡೆ.
ಮೇಲ್ಗಡೆ ಓಪನ್ ಮಾಡ್ಕೊಳ್ಳೋದು. ನಾನು ಇದನ್ನ ತಗೋತೀನಿ. ಅಮ್ಮ, ಓಪನ್ ಆಗಿರೋದ ಕೊಡಿ ನನಗೆ, ಇದನ್ನ ಕೊಡಿ ನೀವು.
ಯಾವತ್ತು ಕೊಡ್ತೀನಿ, ಇವತ್ತು ಯಾಕೆ ಕೊಡ್ಬೇಕು?
ಎಲ್ಲಾರು ಕೊಟ್ಟರೆ ನಿಂಗೂ ಕೊಡೋದು.
ಎಲ್ಲರಿಗೂ ಕೊಟ್ಟಾಗ ನಿನ್ಗೂ ಕೊಡೋದು.
ಅವತ್ತು ನಿನ್ನ ಹೆಸರು ಬಾಬು ಕೊಡ್ತಾರೆ ಬಿಡು.
ನನ್ನ ಹೆಸ್ರು ಈಗಲೇ ಬರೀ.
ಏ.
ಇಲ್ಲ, ಯಾರು ಮುಂದೆ ಕೊಡ್ಬೇಕು. ನೀನು ಪೈಂಟ್ ತಗೋ, ನೀನು ಪೈಂಟ್ ತಗೋ, ಆಟಾಡೋ.
ಪೇಂಟ್ ವಾಪಸ್ ಕೊಟ್ಬಿಡೋಣ. ಓ, ಇಲ್ಲೋ ಆಯ್ತಲ್ಲ ನೋಡಿ, ನೇಮ್ಸ್ ಬರ್ಕೊಡ್ಬೋದು.
ಹಾಂ, ಅಲ್ಲೇ ಬನ್ನಿ.
ನೇಮು, ಕ್ಲಾಸು, ಸ್ಕೂಲು.
ಅಮ್ಮ, ಇದನ್ನ ತಗೋತೀನಿ ನಾನು.
ಈಗ ಬೇಡ ಮಗ್ನೆ, ಕೊಡು ಮಗ್ನೆ.
ಅಮ್ಮ, ಇದು ಪೇಂಟಿಂಗ್ ಮಾತ್ರ ಮಡಿಕತ್ತೀನಿ.
ಹ್ಞೂ, ಓಕೆ.
ಕಷ್ಟನಲ್ಲಿ ಹಚ್ಬೇಕು ನಾನು, ಮತ್ತೆ ಅದಕ್ಕೆ ಹಚ್ಬೇಕು ನಾನು.
ಹೌದು.
ಕಣ್ಣು ಮುಚ್ಕಲ.
ಕಣ್ಣು.
ಏನು ತಾಪಾಸ್ ಕೂತಂಗೆ ಕೂತ್ಬಿಟ್ಟ. ಹ್ಞೂ ಹ್ಞೂ ಇಲ್ಲ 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 ಇಲ್ಲ.
ಕರ್ಣಂಗೆ ಅವ್ರ ಅಪ್ಪ ಸ್ಕೆಚ್ ಪೆನ್ ತಗೊಟ್ಟಿದ್ದಾರೆ ಮತ್ತು ಪೇಂಟ್ಸ್ ತಗೊಟ್ಟಿದ್ದಾರೆ. ಅದಕ್ಕೆ ನಾನು ಸ್ಕೂಲ್ ಲಾಸ್ಟ್ ಡೇ ಅವನಿಗೆ ಕ್ರಯಾನ್ಸ್ ಕೊಡ್ತೀನಿ.
ಎಲ್ಲಿ?
ಕಣ್ಮುಚ್ಚು, ಕೂರು, ಕಣ್ಮುಚ್ಚು. ಏನು ತಂದಿರ್ತೀನಿ ಹೇಳು.
ಏ.
ಬರೀ ಆಟ ಸಾಮಾನ್ದಾಗ ನಾನು ಅವನಿಗೆ.
ಇಲ್ಲ.
ಕಣ್ಮುಚ್ಕೊಂಡಿರು.
Drawing book.
Drawing book ಅಲ್ಲ, ನಾರ್ಮಲ್.
ನಾರ್ಮಲ್ ಬುಕ್ಕು, ಅದ್ರ ಡ್ರಾಯಿಂಗ್ ಬಿಡ್ಸ್ಕವು. ಅವು ಹಚ್ಚಿಳ್ತಾರೆ, ಹಚ್ಚಿಳಿಸ್ತಾನಲ್ಲ ಎಲ್ಲ ಪೇಜ್ಗೂ.
ಪಾಪ, ಆದ್ರೆ ಇದ್ರಲ್ಲಿ ಇದಕ್ಕೆ ಪೇಂಟ್ ಹಾಕಂಗಿಲ್ಲ ಮಗ್ನೆ. ಜಸ್ಟ್ ನೀವು ಕ್ರಯಾನ್ಸ್ ಅಲ್ಲಿ ಬಣ್ಣ ಹಚ್ಬೇಕು.
ಕ್ರಯಾನ್ಸಲ್ಲಿ ಬಿಡ್ಸುವೆ, ಪೈಂಟ್ಗೆ ಯಾವ್ದಾರು ರಫ್ ಕೊಟ್ಬಿಡು.
ಇದು ನಿಮ್ಗೆ ಏನ್ ಅನ್ಸುತ್ತೆ?
ಅಮ್ಮ,
ಸ್ಕೆಚ್ ಪೆನ್.
ಅದು ಹತ್ಕತ್ವೆ ಹಿಂಗಡಿಗೆ ವೇಸ್ಟ್ ಆಯ್ತದೆ.
ಸ್ಕೆಚ್ ಪೆನ್ ಒಂದ್ ಪೇಜಿಂದ ನೆಕ್ಸ್ಟ್ ಪೇಜ್ಗೆ ಹತ್ಕೊಳ್ಳುತ್ತೆ. ಕೊಡಿ ಇವಾಗ, ಕರ್ಣ ಅಂತ ಬರ್ಕೊಡು ನೀನು. ಕರ್ಣನ ಹೆಸರನ್ನ ಅವನೇ ಬರೀತಾನೆ. ಬರೀತೀಯಾ? ಬ್ಲ್ಯಾಕ್. You want ಬ್ಲ್ಯಾಕಾ?
Yes.
Which is your favourite colour? Black.
Yes.
Okay, write your name.
ಅಲ್ಲಿ ಬರುತ್ತೆ.
Write your name. ಎಲ್ಲಿ? Write here. ಹೇಳ್ಕೊಂಬರಿ spellings.
A A R N A dot M, Karna.
Karna.
Very good.
Good, but ಆರ್ನ ಕ್ಯಾಪಿಟಲ್ ಲೆಟರ್ನ ಸ್ಟಾರ್ಟಿಂಗ್ ಮಾತ್ರ ಯೂಸ್ ಮಾಡಬೇಕು, ಓಕೆನಾ? ಸ್ಮಾಲ್ ಲೆಟರ್.
ಅದು ನಮ್ಗೆ ಏಳನೇ ಕ್ಲಾಸಲ್ಲೇ ಗೊತ್ತಿದ್ದಿಲ್ಲ. ಅಣ್ಣವರು UKGಲೇ ಮಾಡ್ತಾರೆ.
UKG ಅಲ್ಲ, LKG. Next ಇನ್ನ ಎಕ್ಸಾಮ್ ಇನ್ನೂ ಬರೀತಿದಾರಲ್ಲ, LKGದು, UKGಗೆ ಇನ್ನೂ ಹೋಗಿಲ್ಲ.
ಅಮ್ಮ, ಇದು.
Are you happy ಮಗ್ನೆ?
Yes, I'm happy.
Okay.
ನೋಡಿ, ಇದು ಆ್ಯಕ್ಚುಲಿ ನನಗೆ ಅಂತ ತಗೊಂಡಿದ್ದು ಬುಕ್ಕು ಇದು. ನಾನು ಇವನಿಗೊಂದು ನೋಟ್ಸ್ ತಗೊಟ್ಟಿದ್ದೆ, ಇವನಿಗೆ ಶಾರ್ಟ್ ತಗೊಟ್ಟಿದ್ದೆ, ನಾನು ಈ ನೋಟ್ಸ್ನ ತಗೊಂಡಿದ್ದೆ. ಅವನು ಆಲ್ರೆಡಿ ಚಿತ್ರ ಬಿಡಿಸಿ ಬಿಡಿಸಿ ಖಾಲಿ ಮಾಡಿದ್ರೆ ಇದು ಈ ಬುಕ್ನ ನಾನು ಹಾಗೆ ಇಟ್ಕೊಂಡಿದ್ದೆ. ಇವಾಗ ಅವನಿಗೆ ಕೊಡ್ತಾ ಇದ್ದೀನಿ.
ಅಮ್ಮ, ಯಾವ್ದಾದ್ರು ವಿಸ್ಮೆ ಅಮ್ಮ, ನೀವು ಬೇರೆ ಮನೆ ಕೊಡುತ್ತರು. ಹೇ, ಆಡ್ ಹಂಗಲ್ಲ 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 ಅಲ್ಲ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಎತ್ಲ ಬುಂಡೆಯ.
ಅಪ್ಪರ್ಜ. ಎ ಎ ಡಾಟ್ ಪುಡಿ ಪಾಪ, ಡಾಟ್ ಎಂ. ಸರಿ ಸರಿಯಾಗಿ ಬರ್ತದೆ ನನ್ನ ಹೆಸರು. ಆರ್ ಅಂತ ತಪ್ಪಾಗೈತೆ. ಹಾ, ಅಷ್ಟೆಲ್ಲ ಬರಿಬೇಕಾ ಪಾಪ?
ನಿಮ್ಮ ಅಮ್ಮನ ಹೆಸರು ನನ್ನ ಜೊತೆಗೆ.
ಜೊತೆಗೆ ನಮ್ಮ ಅಮ್ಮನ ಹೆಸರು, ನಮ್ಮ ಅಮ್ಮನ ಹೆಸರು.
ನೋಡು, ಚೆನ್ನಾಗಿ ಬಂತು.
ಸರಿಯಾಗಿ ಕೊಡಿ.
ನಿಮ್ಮ ಹೆಸರು ಇದು ನೋಡಿ, ಹೆಂಗೆ ಕಾಣ್ತದೆ. ಬೇಡ, ಯಾರೋ ಕದ್ಕೊಂಡ್ರೆ ತೋರ್ಸ್, ನಾವು ಹಿಂಗೆ ಬರ್ಕೊಬಿಡ್ತಿದ್ದೋ ನಮ್ಮ ಇದರಲ್ಲಿ. ಈಗ ಯಾರು ಬರೀಕಿಲ್ಲ ಅಲ್ವಾ?
ಫ್ರಂಟ್ ಪೇಜ್ ಅರ್ಧ ಹಾಕಿದ್ರೂ ಪೇಜಲ್ಲಿ ಇರತ್ತೆ ಅಂತ ಈಗಿನ ಮಕ್ಳುಗಳು.
ಈಗ ಗೊತ್ತಿಲ್ಲ ಅಲ್ವಾ? ನಾವು ನಮ್ಮ ಕಾಲದಲ್ಲಿ ಫ್ರಂಟಿಗೆ ಬರ್ದಿತ್ತಿಲ್ಲ ಹೆಸ್ರ. ಫ್ರಂಟಿಗೆ ಬರೆದ್ರು ಏನು ಪ್ರಯೋಜನ? ಅರ್ಧ ಬಿಸಾಕ್ಬಿಟ್ಟು ಅವ್ರ ಹೆಸ್ರು ಬರ್ಕೊಳ್ಳೋರು. ಆಗ ಹಿಂಗೆ ಬರೆದ್ಬಿಟ್ರೆ ಗೊತ್ತಾಗ್ಬಿಡೋದು.
ಅದು ರಬ್ ಮಾಡೋಕ್ಕಾಗಲ್ಲ.
ಹಾಳೇನೋ ರೇಕಾಗಲ್ಲ.
ಅವ್ರ್ಯಾಕೋ ಅರ್ಧ ಇದೊಂದೊಂದು ಸ್ವಲ್ಪ ಅರ್ಧೋಯ್ತದೆ.
ನಮ್ಗೆ ಹೊಸ ಬುಕ್ ಕೊಟ್ಬಿಟ್ರೆ ಅದು ಒಂದು ಸ್ಕೂಲಲ್ಲಿ ಯಾರೋ ಹೊಸ ಬುಕ್ ತಗೊಂಡ್ರೆ ಅದ್ರ ಮೇಲೆ ಕಣ್ಣು ಎಲ್ರಿಗೂ. ಕದಿಯ ಗಂಟೆ ಸಮಾಧಾನ ಇರ್ತಿತ್ತಿಲ್ಲ. ಹಾಳೆನಾರ ಹರ್ಕೊಬಿಡೋರು ಚೆನ್ನಾಗಿದ್ರೆ ಒಂದು ದೊಡ್ಡ ಹಾಳೆ.
ನೆಕ್ಸ್ಟ್ ಈಗ ಆರ್ಮಿ ಬಿಡಿಸ್ಬೇಕು.
ಬಿಡಿಸಿ.
ಇಲ್ಲ, ಮಿಲಿಟ್ರಿ.
ಯಾರನ್ನ ಬಿಡಿಸ್ತೀಯಾ?
ಮಿಲಿಟ್ರಿ.
Military.
ಬರುತ್ತೆ. ಈಗ ಪ್ಯಾಂಟ್ ಬಿಡಿಸ್ಬೇಕು ಈಗ ಫಸ್ಟು.
Sorry, I can't.
ಅದೇನು ಕುಡಿದಿರ ಹೋಗು ಒಂದು.
ನೋ ಮಗ್ನೆ.
ನನಗೆ ಅಮ್ಮ.
ಏನು ಮಾಡ್ತಿದ್ದಾರೆ ಅವರು? ಸಲ್ಯೂಟ್.
ಜೈ ಭಾರತ ಮಾತೆ.
ಇವಾಗ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕು.
ಮೆಣಸಿಗೆ
ಅಪ್ಪ ಮಗಂದು ಫೋಟೋ ಶೂಟ್ ನಡೀತಾ ಇದೆ.
ಗೊಂಬೆ.
Hello everyone, welcome back to Preethi's Prapancha. Dark yellow and lemon yellow.
On ಆಗಿದೆ, ಆನ್ ಆಗಿದೆ. ಯಾ. ಹ್ಞೂ ಕರ್ಣ.
Karna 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 ಮುಗಿಸ್ಕೊಂಡು ಇವಾಗ ಅಜ್ಜಿ ಮನೆಗೆ ಬರ್ತಾ ಇದೀವಿ.
ಚಾಕ್ಲೇಟ್ ಇಲ್ಲಿ.
ಕೈ ಸಿಕ್ಕದು.
ಕೈ ಸೀಟದ ಅದನ್ನೂ ಮಡಿಕೊಂಡು
ಟಿಶ್ಯೂ ಪೇಪರು.
ಬಿಸಿ ಸಿಕ್ತು.
ಸಿಕ್ತು ಸಿಕ್ತು. ಓ, ಅದು ಹರ್ದೋಗದಲ್ಲ.
ಪೇಪರ್ ಅದು ಇಲ್ಲ.
ಅದು ಹಂಗೆ, ಅದು ಅಷ್ಟೇ ಅರ್ಧ ಹೋಗುತ್ತೆ.
ಅಷ್ಟೇ, ಹಂಗೆ ಅರ್ಧೋಗದೆ.
ಒಂದ್ಸರಿ ಯೂಸ್ ಮಾಡೋದು ಅಷ್ಟೇ ಅದು. ಲೇ, ಬೇಡ ಬೇಡ.
ಏ.
ಇಲ್ಲೆಲ್ಲ ಒತ್ತೋದು ಇದು. ನೋಡಿ, ಕಣ್ಣಲ್ಲಿ ಕಸ ಇದ್ರೆ ಬಂದ್ಬಿಡ್ಲಿ ಅಂತ ಹಿಂಗೆ ಮಣ್ಣು ಧೂಳೆಲ್ಲ ಇಲ್ಲ ತೂ ಅಂದೆ. ಅದಕ್ಕೆ ಅದು ಇರೋದು ಪೀಸು ತಿನ್ನಕ್ಕೆ.
ಅದೇ ಅದಕ್ಕೆ ಇರೋದು ಕರ್ಣ, ಖರ್ಚೀಫ್ ಬದಲು ಅದನ್ನ ಯೂಸ್ ಮಾಡೋದು.
ಹೋದಾಗ ಮುಡಿ ಕೊಟ್ಟಿದ್ರಾ?
1.5 ವರ್ಷ ಹೋಗ್ಬಿಟ್ಟು ಎಸ್ಬಿಡೋದು ಒಂದೇ ಸರಿ.
ಆ
ಅಯ್ಯಪ್ಪ ಸ್ವಾಮಿಗೆ ಹೋದಾಗ ಮುಡಿಯ?
ಇದರಲ್ಲಿ ಯಾವುದದು?
ಇಲ್ಲ.
ಚುಂಚುಂಗಿರಿ.
ಚುಂಚನಗಿರಿ.
ಎತ್ತು.
ಏನಪ್ಪ? ನೀನು ಕೇಳಪ್ಪ ನೀನು. ನೀನು ಒಬ್ಬನು ಕೊಡ್ಸಿದ್ರೇನು?
ಎಸ್ಬಿಡೋದು ಈಗ ಹಂಗೆ. ಅದಕ್ಕೆ ಅದು ಹಂಗೆ ಕಣೆ ಮಾಡೋದು ಕಣ.
ಅವರಿಬ್ರು ಕೊಟ್ಟಿಲ್ಲ, ಇವನೊಬ್ಬನಿಗೆ ಕೊಡ್ಸಿರೋದು.
ನಿನ್ನಿದ್ಲಲ್ಲ ಅದೆಲ್ಲ ಹೋಯ್ತು ಅಲ್ಲಿ ಗಾಡಿ ಮಾಡುವುದು.
ಅಮ್ಮಂಗ್ ಬೇಕಂತದ ಅದು, ಅದೇನೋ ಮಾಡಕ್ಕೆ.
ತಗೊಂಡು.
ಈಗ ಯಾಕೆ ನಿಂಗೆ ಬಿಡು ಅಲ್ಲಿ.
ನಂಗೆ ಬೇಕಾವು ಶೀಟ್ಸ್ಗಳು. ಅಲ್ಲಿ ಸ್ಕೂಲಲ್ಲಿ ರೋಸ್ ಮಾಡೋದು ಹೇಳ್ಕೊಟ್ರೆ ನಿಂಗೆ ಹೇಳ್ಕೊಡ್ತೀನಿ ಬಿಡು. ಮನೆಗೆ ಹೋದ್ಮೇಲೆ ಮಾಡೋದ?
ರೋಸ್ ಮಾಡೋದು ಹಿಂಗೆ.
ಮನೆಗೆ ಹೋದ್ಮೇಲೆ ರೋಸ್ ಮಾಡೋದು ಹೇಳ್ಕೊಡ್ತೀನಿ ಬಿಡು.
ಇದೇ ತಾನೇ ಮನೆ.
ಅಲ್ಲಿ ಕಲರ್ ಇಲ್ವಲ್ಲ, ಇಲ್ಲಿ ಕಲರೆಲ್ಲ ಹಚ್ಬಿಟ್ಟು ಮಾಡೋದು. ಪೇಂಟ್ ಐತಲ್ಲ ನಿನ್ನ ಹತ್ರ.
ಪೇಂಟ್ ಎಲ್ಲ ಸೂಟ್ ಮಾಡೋದು.
ಸುಮಾರಾಗಿ ಬಂದದೆ.
ತಡೆ.
ನನಗೆ ಆಟಾಡ್ತೀನಿ.
ಬೆಳೆದ.
ಎಳಿಬೇಡ ಕಣ, ಕತ್ತಿನ ಪಟ್ಟಿ ನೋಯ್ತದೆ. ಕತ್ತಿನ ಪಟ್ಟಿ ಎಳಿಬೇಡ. ಇಲ್ಲಪ್ಪ, ಇಲ್ಲಪ್ಪ.
ನಿಂತ್ಕೊಲ್, ದೃಷ್ಟಿ ತೆಗಿತೈತೆ.
ದಿಷ್ಟಿ ಆಗ್ಬಿಟ್ಟಿತ್ತು, ದಿಷ್ಟಿ.
ಅಪ್ಪ ಮತ್ತು ನಾವು ಒಂದೇ ಫಂಕ್ಷನ್ಗೆ ಹೋಗಿದ್ವಿ, ರಿಟರ್ನ್ ಇಲ್ಲಿಗೆ ಬಂದ್ವಿ. ಮಮ್ಮಿ ಮತ್ತು ನನ್ನ ತಮ್ಮ ನಾವು ಬರೋಕ್ಕಿಂತ ಮೊದಲೇ ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ನಾವು ಬಂದು ಅರ್ಧ ಗಂಟೆ ಆದಮೇಲೆ ಬರ್ತಿದ್ದಾರೆ ನೋಡಿ.
ನೀನ್ ಕರೀಲಿಲ್ಲ ನನ್ನ ಫಂಕ್ಷನ್ಗೆ ನೀನು.
ಫಂಕ್ಷನ್ ಪೇಪರ್ ಅಂತ ತಂದಿವಿ.
ಫಂಕ್ಷನ್ ಕರೀಲಿಲ್ಲ ನೀನು.
ಇಲ್ಲಿಗೆ ಬಂದ್ವಿ.
ಯಾವಾಗ ಹೊರಟೋದ್ರ ಇಲ್ಲಿಂದ? ಆಯ್ತು, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ. ನೀವು?
ನಾವು ಇದೀವಿ ನೋಡಪ್ಪ.
ರಮ್ಯಕ್ಕ ಚೆನ್ನಾಗಿತ್ತಾ?
ಓಟ್ ಬನ್ನಿ.
ಹ್ಞೂ, ಹೋಗಿದ್ದು ಬರ್ತೀನಿ.
ಓಟ್ ಬನ್ನಿ.
ಹ್ಞೂ.
ಅದಕ್ಕೆ ಇದು ಹಾಕೊಡ್ತು.
ಬರ್ತೀನಿ.
ಹ್ಞೂ, ಓಟ್.
ಹ್ಞೂ.
ಓಟ್.
ಕತ್ಲೆ ಆಗೋಯ್ತು, ವಾಪಸ್ ಹೊಡ್ತಾ ಇದೀವಿ ಇವಾಗ.